ಭಾರತಿ, ಏನಿ ಕಾಮ ಚೆಲ್ಲಾಟ ನಿನ್ ಮನೆಯಲ್ಲಿ? ನನ್ನ ತಮ್ಮ ನಿನ್ನ ಸಾಧಿ ಶಿರೋಮಣಿ ಅಂತ ಮದುವೆ ಮಾಡ್ಕೊ ಬಂದಕ್ಕೆ ನೀ ಕೊಟ್ಟ ಪ್ರತಿಫಲ ಇದೇನಾ? ನಮ್ಮ ವಂಶವನ್ನೇ ಬೇರೆ ಸಮೇತ ಕೀಳಲು ಮುಂದಾದಿಯಲ್ಲೇ. ಹಣದಾಸೆಗಾಗಿ ಇನ್ನೊಬ್ಬನ ತೋಟಕ್ಕೆಲ್ಲಿ ಬಯಸುವ ನೀನೊಬ್ಬಳು. ನನ್ನ ಮಾತ್ ನನ್ನ ಬಾಯಲ್ಲಿ ಆ ಮಾತು ಬರಬಾರ್ದು. ಛೇ, ನೀನು ಒಬ್ಳು ಹೆಣ್ಣ.
ಧರ್ಮ, ಮುಚ್ಚೋ ಬಾಯ್ನ. ಹೆಚ್ಚಿಗೆ ಮಾತಾಡಿದ್ರೆ ಕೊಚ್ಚಾಕ್ಬಿಡ್ತೀನಿ. ಹಿಂದೆ ನೀನು ನನಗೆ ಮಾಡಿದ ಅವಮಾನಕ್ಕಾಗಿ ನಾನು ನಿರ್ಮಿಸಿದ ಯಜ್ಞಗುಂಡದಲ್ಲಿ ನಿನ್ನ ತಂಗಿ ಗಂಡ ಸತ್ತ. ನಿನ್ನ ತಂಗಿ ಪಾಪದ ವಿಲಾಸವತ್ತು ಬೀದಿ ಬೀದಿ ಬಿಕಾರಿಯಾದ್ಲು.
ಸೀತಾ,
ಧರ್ಮ, ನಿನ್ನ ಪ್ರೀತಿಯ ತಮ್ಮ ಅಶೋಕ್ ಕುರುಡನಾಗಿ ಬೀದಿ ಭಿಕ್ಷುಕನಾದ.
ಅಶೋಕ, ಎಲ್ಲಿದ್ಯಪ್ಪ? ಅಯ್ಯೋ ಪಾಪಿ, ನೀನು ಉದ್ಧಾರ ಆಗಲ್ಲ ಕಣೋ, ಉದ್ಧಾರ ಆಗಲ್ಲ. ನೀನ್ ಹಾಳಾಗೋಗ್ತೀಯ, ಯಾಕೆ ಸುಟ್ಟೋಗ್ತೀಯ.
ಏ ರುದ್ರ, ತಗೊಂಡ್ ಬರ ಇಂಜೆಕ್ಷನ್ ಕೊಡೋ ಇಂಜೆಕ್ಷನ್ ಟ್ಯೂಬು. ಬರ್ತೆ, ತಗೋ ನನ್ನ ಮಗನ್ ಚುಚ್ಚೋ.
ಈ ಕೆಲ್ಸನೂ ನಾನೇ ಮಾಡ್ಬೇಕಾ ಮಾವ?
ನೀನೇ ಮಾಡ್ಬೇಕು ಬರ್ತಿ, ತಗೋ. ಈ ಇಂಜೆಕ್ಷನ್ ಅವನು ಕೊಟ್ರೆ ಹುಚ್ಚ ಹುಚ್ಚನಾಗಲಿಬೇಕು ನನ್ನ ಮಗ. ತಗೋ. ಏನ್ ಮುಖ ನೋಡ್ತಾ ಇದೆಯಾ ಬರ್ತೆ? ಚುಚ್ಚೋ ಬಂದು. ಏ ಹಿಡ್ಕೊಂಡ್ರ
ಏಯ್ ಬಿಡ್ರ, ಬಿಡಿ,
ಚುಚ್ಚು ಬರ್ತೆ
ಬೇಡ ಬರ್ತಿ, ಬೇಡ, ನನ್ನ ಮಾತು ಕೇಳು, ಬೇಡ.
ಬರ್ತೆ ಚುಚ್ಚು.
ಅಮ್ಮ, ಅಮ್ಮ, ನೋವು ಆಯ್ತಾ ಇಲ್ಲ ಅಮ್ಮ.
ಧರ್ಮ, ಅಂತೂ ಜೀವನದಲ್ಲಿ ಗೆದ್ದವನು ನಾನೇ ಕಣ. ಬೆಂಕಿ ಹಚ್ಚಿದ್ನೇ ಉರಿಯೋದನ್ನ ನೋಡಿ ಸಂತೋಷ ಪಡು ಧರ್ಮ, ಸಂತೋಷ ಪಡು. ರುದ್ರ ಭದ್ರ ಬಂದ್ರ ಹೋಗೋಣ, ಬರ್ತೆ ಬಾರೆ ಹೋಗೋಣ.
ನೋವು ಹಾ ಉರಿ ತಡಿಯಕ್ಕಾಯ್ತಾ ಇಲ್ಲ. ಹೇ ದೇವ್ರೇ, ಕಲ್ಲು ಗುಡಿಯಲ್ಲಿ ಕುಳಿತು ಕಲ್ಲಾದೆಯಪ್ಪ. ನನ್ನ ತಮ್ಮ ತಂಗಿಯನ್ನು ನೋಡಲು ಬಂದವನಿಗೆ ನೀ ಕೊಟ್ಟ ಶಿಕ್ಷೆ ಇದೇನಪ್ಪ, ಇದೇನಾ? ಏಯ್ ಸದ್ದು, ಯಾರು ಮಾತಾಡು ಕೂಡ್ದು. ನಾನು ಹುಚ್ಚ, ನಾನೊಬ್ಬ ಹುಚ್ಚ. ಅಶೋಕ, ಅಶೋಕ, ಎಲ್ಲಿದ್ದೀಯಪ್ಪ, ಎಲ್ಲಿದ್ದೀಯ? ಸೀತಾ, ಸೀತಾ, ಹೊಟ್ಟೆ ಹಸಿವು ತಡಿಯಕ್ಕಾಯ್ತಾ ಇಲ್ಲ. ಅನ್ನ ಕೊಡಮ್ಮ, ಅನ್ನ, ಅನ್ನ ಬೇಕು, ಅನ್ನ, ಅನ್ನ.
ಕೃಷ್ಣ ಹೇ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ ಹಾಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ ಹೇ ಕೃಷ್ಣ.